ಪ್ರಿಯ ವೀಕ್ಷಕರೇ, ನಾವಿವತ್ತು ಪುರಾದಸರ ಎನ್ನುವಂತ ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಕಿರಣ್ ಅವರು ನಮಗೆ ಪರಿಚಯ ಮಾಡಿದ್ವಿ. ವಿಶೇಷ ಏನಂತ ಹೇಳಿದ್ರೆ, ಕೃಷಿ ಜೀವನದಲ್ಲಿ ನಾವು ಇವತ್ತು ಚಟುವಟಿಕೆ ಮಾಡ್ತಾ ಇದ್ದೀವಿ. ಕೃಷಿಕರಿಗೆ ಉಪಯೋಗವಾಗುವಂತಹ ಮಾಹಿತಿ ಕೃಷಿಕರಿಂದ ಕೃಷಿಕರಿಗೆ ನೀಡುವಂತ ಪ್ರಾಮಾಣಿಕ ಒಂದು ಪ್ರಯತ್ನ ನಾವು ಇತ್ತೀಚಿನ ದಿನಮಾನಗಳಲ್ಲಿ ಮಾಡ್ತಾ ಇರೋದು ನಿಮಗೆ ಗೊತ್ತೇ ಇದೆ. ಇವತ್ತಿನ ಕೃಷಿಯ ವಿಶೇಷತೆ ಏನಂತ ಹೇಳಿದ್ರೆ ಜೇನು ಕೃಷಿ. ಬಹಳಷ್ಟು ಕೃಷಿ ನೋಡಿದ್ವಿ ನಾವು. ಜೇನು ಕೃಷಿ ಹೇಗಿರುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿದ್ರಿಂದ ನಾವು ಬಹಳ ದಿನದ ಹುಡುಕ್ತಾ ಇದ್ವಿ. ಜೇನು ಕೃಷಿ ಮಾಡುವಂತ ಯಾರಾದ್ರೂ ಕೃಷಿಕರಿದ್ರೆ ಅವ್ರಿಗೆ ಭೇಟಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಇವತ್ತು ಆ ಉದ್ದೇಶದಿಂದ ನಾವು ಕಿರಣ್ ಕುಮಾರ್ ಅವರಿಗೆ ಭೇಟಿ ಮಾಡಿದ್ದೇವೆ. ಕಿರಣ್ ಅವರ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಂ ಸ್ವಾಗತ. ಹ್ಞೂ
ಆ ಈ ಜೇನು ಕೃಷಿ ನೀವು ಮಾಡ್ತಾ ಇದ್ದೀರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಹ್ಞೂ ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಪ್ಪತ್ತು ವರ್ಷ ಜೇನು ಕೃಷಿ.
ಹ್ಞೂ
ಆ ಎಷ್ಟು ಪೆಟ್ಟಿಗೆ ಇದೆ ನಿಮ್ಮ ಹತ್ರ?
ನಮ್ಮ ಮೂವತ್ತೈದು ಪೆಟ್ಟಿಗೆ ಇದೆ.
ಮೂವತ್ತೈದು ಪೆಟ್ಟಿಗೆ ನೀವು ಒಬ್ಬರೇ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಹಾಂ ಹೌದು.
ಏಕ ವ್ಯಕ್ತಿ ಈ ಕೃಷಿ ಒಳಗೆ ಎಷ್ಟು ಪೆಟ್ಟಿಗೆ ನಿರ್ವಹಣೆ ಮಾಡಬಹುದು?
ಹ್ಞೂ ಐವತ್ತು ಪೆಟ್ಟಿಗೆ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಐವತ್ತು ಪೆಟ್ಟಿಗೆ.
ಹಾಂ ಹ್ಞೂ
ಹಾ, ಐವತ್ತು ಒಬ್ಬ ನಿರ್ವಹಣೆ ಮಾಡಬಹುದು.
ಹಾಂ ಮಾಡ್ಬೋದು.
ಗರಿಷ್ಠ ಅಂದ್ರೆ ಇನ್ನು ಇನ್ನು ಎಷ್ಟು ಮಾಡಬಹುದು?
ಗರಿಷ್ಠ ನಮ್ಮ ಫ್ರೆಂಡ್ ಒಬ್ಬರು ಪರ್ವ ಮಲ್ನಾಡ್ ಅಂತಿದ್ದಾರೆ, ಅವರು ಒಂದು ಇನ್ನೂರು ಪೆಟ್ಟಿಗೆವರೆಗೆ ಮೇಂಟೈನ್ ಮಾಡ್ ಮಾಡ್ತಾ ಇದ್ದಾರೆ ಒಬ್ಬರೇ.
ಹಾ, ಕೆಲಸಗಾರರು ಜಾಸ್ತಿ ಬೇಕಾಗ್ಬೋದಾ?
ಇಲ್ಲ ಇಲ್ಲ, ಅವರು ಒಬ್ಬರೇ ಮಾಡ್ತಾ ಇದ್ದಾರೆ.
ಏಕ ವ್ಯಕ್ತಿ ಇನ್ನೂರು ಪೆಟ್ಟಿಗೆ ಸಾಧ್ಯ ಇದೆಯಾ?
ಹಾಂ ಹಾಂ ಇದೆ, ಸಾಧ್ಯ ಇದೆ. ಅವರು ನಾವು ಕೃಷಿ ಹ್ಮ್ ನಾವು ಕೃಷಿ ಜೊತೆಗೆ ಮಾಡ್ತಾ ಇರೋದು.
ಈಗ ನೀವು ಇದು ಮೂವತ್ತೈದು ಪೆಟ್ಟಿಗೆ,
ಅಂದ್ರೆ ಅಡಿ ಇದ್ರ ಜೊತೆಗೆ ಅಡಿಗೆ ಕೆಲಸಕ್ಕೂ ಹೋಗ್ತಾ ಇದೀವಿ, ಹಂಗಾಗಿ ನಮ್ಗೆ ಇಷ್ಟೇ ಸಾಧ್ಯ.
ಇದ್ರ ಜೊತೆ ಕೃಷಿ ಇದೆ. ಹಾ ಹಾ ನೀವು ಮತ್ತೆ ಅಡಿಗೆ ವ್ಯವಹಾರ ಮಾಡ್ತಾ ಇದ್ದೀರಿ, ಅಡಿಗೆ ಕೆಲಸ ಮಾಡ್ತಾ ಇದ್ದೀರಿ, ಅಡಿಗೆ ಭಟ್ರು ನೀವು, ಆ ಅಡಿಕೆ ತೋಟ ಮಾಡ್ತಾ ಇದ್ದೀರಿ.
ಅವರು ಹಾಂ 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 ಹೌದು.
ಈಗ ನಿಮ್ಮ ಅಡಿಕೆ ತೋಟನ ನಮಗೆ ತೋರಿಸಿದ್ರಿ.
ಹಾಂ
ನಾವು ಮೂಲ ಉದ್ದೇಶ ಇವತ್ತು ನಿಮ್ಮ ಜೇನ್ ಕೃಷಿ ನೋಡಕ್ ಬಂದಿದ್ದೀವಿ.
ಹಾಂ ಹ್ಮ್
ಹಾಗಾಗಿ ವೀಕ್ಷಕರೇ, ನಾವು ಇವತ್ತು ಅಡಿಕೆ ತೋಟ, ಬಾಳೆ ತೋಟ ಯಾವ್ದು ತೋರಿಸದೆ ಬರೇ ನಮ್ಮ ಕೇಂದ್ರ ಬಿಂದು ಇವತ್ತು ಕೃಷಿ, ಜೇನು ಕೃಷಿ ಆಗಿದೆ.
ಹ್ಮ್
ಕಿರಣ್ ಅವರೇ, ಈ ಮೂವತ್ತೈದು ಪೆಟ್ಟಿಗೆ ನೀವು ನಿರ್ವಹಿಸ್ತಾ ಇದ್ದೀರಿ.
ಹಾಂ
ಈ ಜೇನು ಎಷ್ಟು ದಿನ ಕುತ್ರೆ ಜೇನುತುಪ್ಪ ಸಿಗತ್ತೆ?
ಅದು ಫೆಬ್ರವರಿಯಿಂದ ಜೂನ್ ತಿಂಗಳವರೆಗೆ ಇಪ್ಪತ್ತು ಇಪ್ಪತ್ತು ದಿನಕ್ಕೆ ತೆಗಿಬೋದು.
ಈ ನಮ್ದು ಯಾವ ತರ ಬೆಳೆ ಇದೆ ಆ ತರ ಬೆಳೆ ಒಳಗೆ ಇದಕ್ಕೂ ತಿಂಗಳು ನಿರ್ಧಾರ ಇದೆ.
ಹಾಂ ಹಾಂ ಇದೆ. ಹ್ಞೂ
ಈಗ ನಮಗೆ ಉದಾಹರಣೆಗೆ ಅಡಿಕೆ ವರ್ಷಕ್ಕೆ ಒಂದು ಬೆಳೆ, ಈಗ ಕಬ್ಬು ಹನ್ನೊಂದು ತಿಂಗಳಿಗೆ ಬೆಳೆ, ಭತ್ತ ಮೂರ್ನಾಲ್ಕು ತಿಂಗಳಿಗೆ ಬೆಳೆ, ಇದು ಎಷ್ಟು ತಿಂಗಳಿಗೆ ಬೆಳೆ?
ಹಾಂ ಹೌದು. ಹಾಂ ಇದು ಒಂದು ಎಂಟು, ಈಗ ಈಗ ಇಟ್ಟರೆ ಅಕ್ಟೋಬರಿಗೆ ಇಟ್ಟರೆ ಫೆಬ್ರವರಿವರೆಗೆ ಕಾಯ್ಬೇಕಾಗತ್ತೆ.
ಹಾ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಐದ್ ತಿಂಗಳಿಂದ ಈ ಒಂದ್ಸತಿ ಬರಕ್ ಪ್ರಾರಂಭ ಆದ್ರೆ ಎಷ್ಟು ತಿಂಗಳವರೆಗೆ ಬರುತ್ತೆ?
ಡಿಸೆಂಬರ್ ಹಾಂ ಐದು ತಿಂಗಳು ಐದು ತಿಂಗಳು ಮೇಂಟೈನ್. ಹಾಂ ನಾಲ್ಕು ತಿಂಗಳವರೆಗೆ ಬರುತ್ತೆ.
ಸತತ ನಾಲ್ಕು ತಿಂಗಳು ಮತ್ತು ಜೇನು ಕಂಡಿ ಇರುತ್ತೆ.
ಹಾಂ ಹಾಂ
ಈಗ ಇದ್ರೊಳಗೆ ಒಂದು ಪೆಟ್ಟಿಗೆ ಇದು, ಈಗ ನೀವು ಏನೇನ್ ಇರುತ್ತೆ ಇದ್ರೊಳಗೆ?
ಹಾಂ ಇದರೊಳಗೆ ಅಡಿ ಅಡಿ ಮಣೆ ಇರುತ್ತೆ, ಅಡಿ ಹಲಿಗೆ.
ಹಾ,
ಅದರಲ್ಲಿ ಸಂಸಾರ ಕೋಣೆ ಇರುತ್ತೆ.
ಅದ್ರ ಸಂಸಾರ ಕೋಣೆಯಲ್ಲಿ ಒಂದು ಎಂಟು ಚೌಕಟ್ಟಿರುತ್ತೆ.
ಆ ಓಕೆ, ಇದು ಇದು ಒಂದು ಬಾಕ್ಸ್, ಬಾಕ್ಸ್ ಒಳಗೆ ಅಡಿ ಹಲಿಗೆ, ಈ ಸಂಸಾರ ಕೋಣೆ, ಸಂಸಾರ ಕೋಣೆ ಒಳಗೆ ಎಂಟು ಕೊಠಡಿ, ಎಂಟು ಚೌಕಟ್ಟು, ಎಂಟು ಚೌಕಟ್ಟು ಮತ್ತೆ
ಹಾ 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 ಈ ಎಂಟು ಹಾ ಎಂಟು ಚೌಕಟ್ಟಿರುತ್ತೆ. ಅದ್ರೊಳಗೆ ಹಾ ಅದ್ರೊಳಗೆ ಜೇನು ಹುಳ
ಅದ್ರೊಳಗೆ ಎಂಟು ಚೌಕಟ್ಟೊಳಗೆ ಸಂಸಾರ ಕೋಣೆ ಒಳಗೆ ಜೇನು ಹುಳ.
ಹ್ಮ್ ಹುಳ ರಾಣಿ ಎಲ್ಲ ಇರುತ್ತೆ ಅದರಲ್ಲಿ.
ಆಯ್ತು, ಇದು ಉತ್ಪತ್ತಿ ಸಂಸಾರದ ಕೋಣೆ ಒಳಗೆ ಆಗತ್ತಾ?
ಹ್ಮ್ ಹಾ ಹೌದು.
ಈಗ ಜೇನು ನೀವು ಸಂಸಾರದ ಕೋಣೆ ಒಳಗೆ ಕೈ ಹಾಕಿ ತೆಗೀತೀರ ಹಂಗದು?
ಇಲ್ಲ ಇಲ್ಲ, ಅದ್ರ ಮೇಲ್ಗಡೆ ಮತ್ತೊಂದು ಕೋಣೆ ಇಡ್ತೀವಿ, ಅದು ತುಪ್ಪ.
ಏ ಓ, ಇದು ಮೇಲ್ಗಡೆದು.
ಹಾ ತುಪ್ಪದ ಕೋಣೆ.
ಹಾ, ತುಪ್ಪದ ಕೋಣೆ.
ಹಾ ಅದರಲ್ಲಿ ಜೇನು ಕಟ್ಟಿ ತುಪ್ಪ ಮಾಡಿ ಅದು ಆ ಕಡೆ ಈ ಕಡೆ ಪ್ಯಾಕ್ ಮಾಡುತ್ತೆ.
ಹಾ
ಪ್ಯಾಕ್ ಮಾಡಿದಾಗ ತೆಳುವು ಚಾಕುವಿಂದ ಆ ಕಡೆ ಈ ಕಡೆ ಕ್ಲೀನ್ ಮಾಡಿ ತೆಗೆದು ಮಿಷನ್ ಇದೆ ಒಂದು, ಆ ಮಿಷನ್ನಿಗೆ ಹಾಕಿ ತಿರ್ಸ್ ಹಾ ತಿರ್ಸಿದಾಗ ಅದು ತುಪ್ಪ ಮಾತ್ರ ಬೀಳುತ್ತೆ, ಏರಿ ಹಾಗೆ ಉಳಿಯುತ್ತೆ.
ಹಾ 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 ಓ, ಬಹಳ ಕೆಲ್ಸ ಆಗತ್ತಿದ್ರದು. ಈಗ ನೀವು ತೆಗಿತೀರಲ್ಲ, ಸಂಪೂರ್ಣ ಒಂದ್ಸತಿ ಬಾಕ್ಸ್ ಪೂರ್ತಿ ಖಾಲಿ ಮಾಡಿ ತೆಗೀತೀರ?
ಹಾ ಇಲ್ಲ ಇಲ್ಲ, ಅದನ್ನ ಏರಿನ ಮಿಷನ್ ಹಾಕಿ ತೆಗೆದಾಗ ತಿರ್ಸಿದಾಗ ತುಪ್ಪ ಮಾತ್ರ ಬೀಳುತ್ತೆ.
ಹಾ ಹಾ
ಅದನ್ನ ವಾಪಸ್ ಹಾಗೆ ಇಟ್ಟರೆ ಮತ್ತೆ ಇಪ್ಪತ್ತು ದಿನಕ್ಕೆ ತುಪ್ಪ ಮತ್ತೆ ರೆಡಿ ಆಗಿರುತ್ತೆ.
ಓ, ಮಿಷಿನ್ ಅಲ್ಲಿ ತೆಗ್ದು ವಾಪಸ್ ಇಡಬೇಕು.
ಹಾ
ಇದು ಯಾವ ಕೋಣೆ ಅಂತ ಹೇಳಿದ್ರೆ ಸಂಸಾರ ಕೋಣೆ.
ಹ್ಮ್
ಸಂಸಾರ ಕೋಣೆಯಿಂದನೂ ತುಪ್ಪ ತೆಗಿತೀರಾ?
ಇಲ್ಲ ಇಲ್ಲ, ತೆಗಿಯಲ್ಲ.
ತೆಗಿಯಂಗಿಲ್ಲ.
ಹಾ ಹಾ
ಮೇಲ್ಗಡೆ ಇರುವಂತ ತುಪ್ಪದ ಕೋಣೆಯಲ್ಲಿ ಮಾತ್ರ ತೆಗಿಬೇಕು.
ತುಪ್ಪದ ಕೋಣೆ, ಹಾ ಸೂಪರ್ ಅಂತೀವಿ ಅದಕ್ಕೆ, ತುಪ್ಪದ ಕೋಣೆ.
ಸೂಪರ್ ಅಂತ ಹೇಳ್ತೀರಾ ಅದಕ್ಕೆ?
ಹ್ಮ್ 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 ಹ್ಮ್
ಈ ಸೂಪರ್ ಅಲ್ಲಿ ಮಾತ್ರ ತೆಗಿಬೇಕು. ಈಗ ಒಂದು ಪೆಟ್ಟಿಗೆಯಲ್ಲಿ ಗರಿಷ್ಠ ಎಷ್ಟು ಲೀಟರ್ ವರೆಗೆ ತುಪ್ಪ ಆಗತ್ತೆ?
ಒಂದು ಎಂಟು ಕೆ ಜಿವರೆಗೆ ಆಗುತ್ತೆ.
ಈ ಒಂದು ಈ ಒಂದು ಬಾಕ್ಸ್ ಅಲ್ಲಿ ಎಂಟು ಕೆಜಿ.
ಹಾಂ ಎಂಟು ಹಾಂ ಆಗುತ್ತೆ.
ಇದಕ್ಕೆ ನೀವು ಮಾರುಕಟ್ಟೆ ಹೇಗೆ ಮಾಡಿದ್ದೀರಿ?
ನಮಗೆ ಹಾಂ ಹ್ಞೂ
ಯಾಕಂತ ಹೇಳಿದ್ರೆ ರೈತರಿಗೆ ದೊಡ್ಡ ಸಮಸ್ಯೆ ಕಾಡತ್ತೆ. ಏನಂತ ಹೇಳಿದ್ರೆ, ಯಾವುದೋ ಒಂದು ಬೆಳೆ ಬೆಳೆದಾಗ, ಈಗ ನಮ್ಮೊಬ್ಬರು ಸ್ನೇಹಿತರು ಅಣಬೆ ಮಶ್ರೂಮ್ ಮಾಡಿದ್ದಾರೆ.
ಹೌದು. ಹಾಂ ಹಾಂ
ಆನಂದಪುರ ಭಾಗದಲ್ಲಿ ಮಶ್ರೂಮ್ ಬೇಕಾದ್ರೆ ಎನ್ ಡಿ ಹೆಗಡೆ ಮಾಸ್ಟರ್ ಅಂತ ಇದ್ದಾರೆ, ಅವ್ರ ಹತ್ರ ನಿಮಗೆ ಮಶ್ರೂಮ್ ಸಿಗತ್ತೆ.
ಹಾಂ ಹಾಂ
ಅದು ದೊಡ್ಡ ಸಮಸ್ಯೆ. ಅಂದ್ರೆ ಅವರು ಒಳ್ಳೆ ತರದಲ್ಲಿ ಬ್ರ್ಯಾಂಡ್ ಮಾಡಿದ್ದಾರೆ, ಎಲ್ಲಾ ಕಡೆ ಅವ್ರಿಗೆ ಕೊಡಕ್ ಆಗ್ತಾ ಇಲ್ಲ.
ಹಾಂ ಹಾಂ
ಆದ್ರೆ ಕೆಲವೊಂದು ರೈತರನ್ನ ಕೇಳಿದ್ದೇನಂತ ಹೇಳಿದ್ರೆ ಮಾರಕ್ ಕಷ್ಟ ಆಗತ್ತೆ ಅಂತಾರೆ.
ಹೌದು.
ಮಾರುಕಟ್ಟೆ ಸಮಸ್ಯೆಯಿಂದ ಬಹಳಷ್ಟು ರೈತರು ಯಾವುದೇ ಒಂದು ಕೃಷಿ ಮಾಡಕ್ಕೆ ಮುಂದೆ ಬರ್ತಾ ಇಲ್ಲ.
ಹಾಂ ಹೌದು.
ನಿಮಗೆ ಮಾರುಕಟ್ಟೆ ಸಮಸ್ಯೆ ಹೇಗಿದೆ?
ನಾವು ಮಾರುಕಟ್ಟೆ ಸಮಸ್ಯೆ ಇಲ್ಲ.
ಏನು ಇಲ್ಲ.
ಇಲ್ಲ, ನಮಗೆ ಇಲ್ಲೆಲ್ಲ ಪರಿಚಯ ಇದ್ದರೆ ಎಲ್ಲ ತಗೊಂಡು ಹೋಗ್ಬಿಡ್ತಾರೆ ಅವರು.
ಹೇಗೆ? ಓ, ಇಲ್ಲೇ ಬಂದು ಖರೀದಿ ಮಾಡ್ತಾರೆ.
ಇಲ್ಲೇ ಖರೀದಿ ಮಾಡ್ತಾರೆ, ಮತ್ತೆ ಅವ್ರು ಬೇರೆಯವರಿಗೆಲ್ಲ ಹೇಳ್ತಾರೆ. ಆರ್ನೂರು ಕೆ ಜಿಗೆ ಆರ್ನೂರು ರೂಪಾಯಿ.
ಲೀಟ್ರಿಗೆ ಎಷ್ಟು ನಿಗದಿ ಮಾಡಿದ್ದೀರಿ? ಆರ್ನೂರು ರೂಪಾಯಿ ಲೀಟ್ರಿಗೆ.
ಕೆ ಜಿ ಕೆ ಜಿಗೆ.
ಓ, ಕೆಜಿ ಲೆಕ್ಕದಲ್ಲಿ ಕೊಡೋದಾ, ಲೀಟರ್ ಲೆಕ್ಕದಲ್ಲಿ ಅಲ್ಲ?
ಹಾಂ ಇಲ್ಲ ಅಲ್ಲ.
ಒಂದು ಕೆಜಿಗೆ ಆರ್ನೂರು ರೂಪಾಯಿ ಖುಷಿಯಿಂದ ತಗೊಂಡು ಹೋಗ್ತಾರ.
ಹಾಂ ಹಾಂ ತಗೊಂಡು ಹೋಗ್ತಾರೆ.
ಮಾರುಕಟ್ಟೆ ಬೆಲೆಗೂ ನಿಮಗೆ ಏನಿರೋ ವ್ಯತ್ಯಾಸ ಇದೆ?
ಮಾರುಕಟ್ಟೆಲ್ಲೂ ಎಲ್ಲ ಅಷ್ಟೇ ನಡೀತಾ ಇದೆ. ಹಾಂ ಆರ್ನೂರಿಂದ ಎಂಟುನೂರವರೆಗೂ ಇದೆ.
ಮಾರುಕಟ್ಟೆಯಲ್ಲೂ ಆರ್ನೂರೇ ಇದೆ, ಆದ್ರೆ ಇಲ್ಲಿ ಆರ್ನೂರು.
ಹ್ಮ್ ಹಾಂ
ಇನ್ನು ಸ್ವಲ್ಪ ರೇಟ್ ಜಾಸ್ತಿ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ?
ಮಾಡ್ಬೋದು, ಆದ್ರೆ ನಾವು ಪರಿಚಯ ಇದ್ದವ್ರು ಕಾಯಂ ತಗೊಂಡೋಗೋರು ವಿಶ್ವಾಸದಲ್ಲಿ.
ವಿಶ್ವಾಸದಲ್ಲಿ ನೀವು ಸ್ವಲ್ಪ ಕಮ್ಮಿ ಕೊಡ್ತಾ ಇದ್ದೀರಿ.
ಹಾಂ
ಈ ಒಂದು ಬೆಳೆ ಯಾರಾದ್ರೂ ಮಾಡ್ಬೇಕಂತ ಹೇಳಿದ್ರೆ ನಿಮ್ ಸಲಹೆ ಮಾಡಿ ಅಂತೀರೋ, ಬೇಡಪ್ಪ ಇದು ನಾನ್ ಮಾಡಿದ್ದೆ ಸಾಕು, ನೀವ್ ಯಾರು ಮಾಡಬೇಡಿ ಅಂತೀರಿ?
ಹ್ಮ್ ಇಲ್ಲ, ಮಾಡಿ ಅಂತೀವಿ.
ಆ, ಏ ಮಾಡಕ್ಕೀಗ ಮೂಲ ಸೌಕರ್ಯ ಏನ್ ಬೇಕಿದ್ದಕ್ಕೆ? ಈಗ ನಾನ್ ಮಾಡ್ಬೇಕು ಅಂತ ಇದೀನಿ ಕೃಷಿಕನಾಗಿ.
ಹಾಂ ಹ್ಮ್
ಈಗ ನಮ್ಮ ಯಾವ ಜಮೀನಲ್ಲಿ ಭತ್ತ ಜ ಭತ್ತದ ಜಮೀನಿದೆ, ಕಬ್ಬಿನ ಜಮೀನಿದೆ, ಈ ತರ ಗದ್ದೆ ಇದೆ, ತೋಟ ಇದೆ, ಹೊಲ ಗದ್ದೆಗಳಿವೆ, ಬ್ಯಾಣ ಇದೆ.
ಹಾಂ ಹಾ ಹಾ
ಯಾವ ಭಾಗದಲ್ಲಿ ಮಾಡಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀರಿ ಇದಕ್ಕೆ ನೀವು?
ನಾವು ಎಲ್ಲರೂ ಮಾಡ್ಬೋದು, ತಂಪು ತಂಪಲ್ಲಿ ಇದನ್ನ ಇಡ್ಬೇಕಷ್ಟೆ.
ಓ, ಇದ್ರದ್ದು ನಿಯಮದ ಮೊಟ್ಟ ಮೊದಲ ನಿಯಮ ಜೇನು ಗೂಡು ತಂಪಲ್ಲಿ ಇಡಬೇಕು.
ಹ್ಮ್ ಹಾ ಹಾ ತಂಪಲ್ಲಿ ಇಟ್ಟರೆ ಒಳ್ಳೇದು.
ಹಾ, ಇದು ಇದ್ರಿಂದ ನಿಮಗೆ ಏನೇನ್ ಲಾಭ ಅಂತ ಅನ್ಸಿದೆ?
ಫುಲ್ ನಮಗೆ ಇದರಿಂದ ತುಪ್ಪ ಸಿಗುತ್ತೆ. ಇದು ಡಿವೈಡ್ ಮಾಡಿ ಜೇನನ್ನು ಮಾರ್ತೀವಿ ನಾವು, ಜೇನು ಹುಳಗಳನ್ನು ಕೊಡ್ತೀವಿ.
ಹ್ಮ್, ಓಕೆ. ಹಾ, ಇದು ಹುಳ ನೀವು ಕೊಡ್ತೀರಾ?
ಅದು ಹಾ
ಈಗ ಮತ್ತೊಬ್ರು ಮಾಡ್ಬೇಕಂದ್ರೆ ಹುಳ ಎಲ್ಲಿ ಸಿಗತ್ತೆ? ಈಗ ನಿಮಗೆ ನಿಮಗೆ ಎಲ್ಲಿ ಸಿಗ್ತಿದೆ ಹುಳ? ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ.
ನಾ ಹಾ
ಆ ಇಪ್ಪತ್ತು ವರ್ಷದ ಮುಂಚೆ ಹುಳ ಎಲ್ಲಿಂದ ತಂದ್ರಿ?
ನಾವು ಕಾಡಲ್ಲೇ ಸಿಕ್ತು.
ಕಾಡಿನ ಹುಳ ತಗೊಬಂದು ಮಾಡಿದ್ರ ಇದ್ ಕಚ್ಚತ್ತ?
ಹಾ ಹಾ ಇಲ್ಲ, ಕಚ್ಚಲ್ಲ. ಕಚ್ ಕಚ್ಚಲ್ಲ ಅಂದ್ರೆ ಹಂಗ್ ಕಚ್ಚುತ್ತೆ.
ಏನದು ಕಚ್ಚಲ್ಲ? ಯಾ ಹಾ,
ಯಾವ್ದಾದ್ರು ಈಗ ಮೋಡ ಆದಾಗ ಅಥವಾ ರಾಣಿ ಮೊಟ್ಟೆ ಇಟ್ಟಾಗ ಆ ಟೈಮಲ್ಲಿ ಎಲ್ಲ ಒಂದು ಸ್ವಲ್ಪ ಕಚ್ಚುತ್ತೆ.
ಕಚ್ ಭಯ ಆಗಲ್ಲ ನಿಮಗೆ?
ಇಲ್ಲ ಇಲ್ಲ, ಎಲ್ಲ ಟೈಮು ಕಚ್ಚಲ್ಲ.
ಈಗ ಭಯ ಅನ್ನೋದು. ಹಾ, ಈಗ ಒಬ್ಬ ರೈತರಿಗೆ ನೀವು ಮಾಡ್ರಿ ಅಂದಾಗ ಅವರಿಗೆ ಏನ್ ಮಾಹಿತಿ ಬೇಕಾಗತ್ತೆ.
ಹ್ಮ್ ಹಾ
ಈ ಮಾಹಿತಿ ಏನ್ ಸಿಗತ್ತಲ್ಲ, ಆ ಮಾಹಿತಿ ಯಾರು ಕೊಡ್ಬೇಕು? ನೀವು ಕೊಡ್ತೀರಾ?
ಹಾ ನಾವು ಕೊಡ್ತೀವಿ.
ಈಗ ಉಚಿತ ಮಾಹಿತಿನ ಮಾಹಿತಿಗೆ ಏನಾದ್ರು ಚಾರ್ಜಸ್ ಇದೆಯಾ?
ಇಲ್ಲ ಇಲ್ಲ, ಉಚಿತ ಉಚಿತ ಕೊಡ್ತೀವಿ.
ಉಚಿತ ಮಾಹಿತಿ ಕೊಡ್ತೀರಿ.
ಹಾ
ಹಾಗಾದ್ರೆ ಇದು ಯಾವ ತರ ಸಿಸ್ಟಮ್ ಅಲ್ಲಿ ಮಾಡ್ಬೇಕು ಅಂತ ಸ್ವಲ್ಪ ಹೇಳಕ್ ಇಷ್ಟಪಡ್ತೀರಾ?
ಹಾ
ಫಸ್ಟ್ ಏನ್ ಮಾಡ್ಬೇಕು? ಈಗ ನಾನೊಬ್ಬ ಕೃಷಿಕ, ನಾನು ಜೇನು ಗೂಡು ಮಾಡ್ಬೇಕು, ಏನೇನ್ ಮಾಡ್ಬೇಕು?
ಹಾ ಹಾ ಫಸ್ಟು ಒಂದು ಸ್ಟ್ಯಾಂಡು, ಒಂದು ಜೇನು ಪೆಟ್ಟಿಗೆ ತಗೊಬಂದ್ರೆ ಒಂದು ಎರಡು ಪ್ರೇಮು ಹುಳವನ್ನು ನಾವು ಬೇಕಾದ್ರೆ ಕೊಡ್ತೀವಿ.
ಹಾ, ಓ, ನೀವು ಅದಕ್ಕೇನಾದ್ರು ಚಾರ್ಜಸ್ ಇದೆಯಾ?
ಹಾಂ ಹಾಂ ಚಾರ್ಜಸ್ ಇದೆ.
ಎಷ್ಟಿದೆ?
ನಾವು ರಾಣಿಯಾಗಿ ಮೊಟ್ಟೆ ಇಡಕ್ಕೆ ಶುರು ಮಾಡಿರೋದು ಒಂದು ಸಾವಿರ ರೂಪಾಯಿ ಕೊಡ್ತಿದ್ದೀವಿ.
ಹಾ,
ಹಾಂ ಅಷ್ಟೇ ಅಷ್ಟೇ.
ಈಗ ಒಂದ್ ಸಾವಿರ ರೂಪಾಯಿ.
ಹಾಂ
ಎಷ್ಟು ಚೌಕಟ್ಟು ಕೊಡ್ತೀರಿ ನೀವು?
ನಾಲ್ಕು ಚೌಕಟ್ಟು.
ನಾಲ್ಕು ಚೌಕಟ್ಟು. ಇನ್ನೂರ ಐವತ್ತು ರೂಪಾಯಿ ಬೆಲೆಗೆ ಒಂದು ಚೌಕಟ್ಟು ಅಂತ ಹೇಳ್ಬೋದಾ?
ಹಾಂ ಹಾಂ
ಅದು ಎಷ್ಟು ಚೌಕಟ್ಟು ಬೇಕು ಅಷ್ಟು ಚೌಕಟ್ಟು ಕೊಡ್ತೀರಿ.
ಹಾಂ ಹಾಂ ಹ್ಞೂ
ಈಗ ನಮಗೆ ಯಾರಿಗಾದ್ರೂ ಪೆಟ್ಟಿಗೆ ಬೇಕು ಅಂದಾಗ ಈಗ ನೀವು ಓಪನ್ ಮಾಡಿ ಕೊಡ್ತೀರಲ್ಲ, ಇದು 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 ಓಪನ್ ಮಾಡಿ ಕೊಡ್ತೀರಾ, ಬೇರೆ ಯಾರು ಜಾಗ ಇದೆಯಾ?
ಹಾಂ ಹಾಂ ಈಗ ಮತ್ತೊಂದು ಜಾಗದಲ್ಲಿ ಸೈ ಸೈಟ್ ಇದೆ, ಅಲ್ಲಿ ನಮ್ಮ ಫ್ರೆಂಡ್ ಮನೇಲಿ ಇಟ್ಟಿದ್ದೀನಿ.
ಹಾ, ಅಂದ್ರೆ ಎಷ್ಟು ಸೈಟಲ್ಲಿ ನೀವು ಮಾಡಿದ್ದೀರಿ?
ನಾವೊಂದು ಮೂರು ಸೈಟಲ್ಲಿ ಮಾಡಿದ್ದೀವಿ.
ಓ, ಇದು ನಿಮ್ದು ಇಂದ್ ಈ ಜಾಗದಲ್ಲಿರೋ ಅಷ್ಟೇ ಅಲ್ಲ, ಎಲ್ಲಾ ಜಾಗ ಸೇರಿ ಮೂವತ್ತೈದು ಪೆಟ್ಟಿಗೆ ಇದೆಯಾ?
ಹಾಂ ನಮಗೆ ಹಾಂ ಹೌದು.
ಈಗ ಅಲ್ಲಿ ಹೋಗಿ ಏನ್ ಮಾಡ್ಬೇಕು ನಾವು?
ಅಲ್ಲಿ ಹೋಗಿ ನೋಡೋಣ, ಒಂದು ಪಾಲ್ ಮಾಡೋದು ತೋರಿಸ್ತೀನಿ. ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ದೇವೇಂದ್ರ ಅಂತ. ನಾವು ಬೇರೆ ಕಡೆ ಎಲ್ಲ ಸರ್ವಿಸಿಗೂ ಹೋಗ್ತೀನಿ. ಇದು ಜೇನಿಗೆ ಬೇರೆಯವರೆಲ್ಲ ಸಾಕಿರ್ತಾರೆ ಒಂದು ಎರಡು ಪೆಟ್ಟಿಗೆ, ಅವರಿಗೆ ಮೇಂಟೈನ್ ಅಲ್ಲ ಮೇಂಟೈನ್ ಮಾಡ್ಕೊಡಕ್ಕೆ ನಾನೇ ಹೋಗ್ತೀನಿ.
ಹಾ ಹಾ, ಸ ಮಾಹಿತಿ ಕೊಡಕ್ ಹೋಗ್ತೀರಿ.
ಕೆಲವರು ವಯಸ್ಸಾಗಿರುತ್ತೆ, ಮತ್ತೆ ಕೆಲವರಿಗೆ ಆಗಲ್ಲ, ಕೆಲವರು ಕಚ್ಚುತ್ತೆ ಅಂತ ಹೆದರ್ತಾರೆ ಅವರಿಗೆ.
ಓಹೋ ಹೋ, ಅಂತವರಿಗೆ ಹೋಗಿ ನೀವು ಸಲಹೆ ಸಹಕಾರದೊಂದಿಗೆ ಸಹಾಯನೂ ಮಾಡಿ ಬರ್ತೀರಿ.
ಹಾಂ ಹಾಂ
ಈಗ ಅಲ್ಲಿ ಹೋದ್ರೆ ಏನ್ ಮಾ ವಿಂಗಡಣೆ ಮಾಡೋದು ಹೆಂಗ್ ತೋರಿಸ್ತೀರಿ?
ಹಾಂ ವಿಂಗಡಣೆ ಬೇರೆ ಒಂದು ಖಾಲಿ ಬಾಕ್ಸ್ ತರ್ತೀನಿ, ಅದಕ್ಕೆ ಒಂದು ಮೂರು ಚೌಕಟ್ಟು ಹಾಕಿ ಡಿವೈಡ್ ಮಾಡೋದನ್ನು ತೋರಿಸ್ತೀನಿ.
ಹಾ,
ವಿಂಗಡಣೆ
ಓ, ನಮಗೆ ನೇರ ಅವಾಗ ನೇರ ಪ್ರಸಾರದಲ್ಲಿ ತೋರಿಸ್ತೀರಿ ನೀವು.
ಹಾಂ ತೋರಿಸ್ತೀನಿ.
ಏನ್ ಕದ್ದು ಮುಚ್ಚಿ ಮಾಡೋ ವ್ಯವಹಾರ ಏನಿಲ್ಲ.
ಇಲ್ಲ ಇಲ್ಲ.
ನಿಮ್ಮ ಮುಕ್ತ ಮನಸ್ಸಿಗೆ ನಾವು ಸಂತೋಷ ಪಡ್ತೀವಿ.
ಹಾಂ ಹಾಂ ಹಾಂ
ಈಗ ಅದಕ್ಕೊಂದು ಹೋಗಿ ಬರೋಣಂತೆ. ಈಗ ನನ್ನ ಪ್ರಶ್ನೆ ಎಲ್ಲಿಗೆ ಬಂದ್ ನಿಲ್ತಂತ ಹೇಳಿದ್ರೆ, ನಾನೊಬ್ಬ ಕೃಷಿಕ, ನಾನು ಮಾಡ್ತಾ ಇದ್ದೀನಿ.
ಹ್ಞೂ ಹಾಂ ಹಾಂ
ಮಾಡ್ಬೇಕು ಅಂದಾಗ ಈ ಪೆಟ್ಟಿಗೆ ತಗೊಂಡು ನಿಮ್ಮ ಹತ್ರ ಬಂದ್ವಿ, ನೀವು ನಾಲ್ಕು ಫ್ರೇಮ್ ಕೊಟ್ರಿ, ನಾನ್ ತಗೊಂಡೋಗಿ ಎಲ್ಲಿ ಇಡ್ಬೇಕು?
ಹಾಂ ಹಾಂ
ಅದು ಮನೆ ಮೇಲೆ ಇಡ್ಬೇಕಾ, ಹೊರಗೆ ಇಡ್ಬೇಕಾ, ಯಾವ ಜಾಗದಲ್ಲಿ ಇಟ್ರೆ ಒಳ್ಳೇದು? ಒಂದು ತಂಪು ಆಯ್ತು, ಮತ್ತೆ
ತಂಪಿನ ಹಾಂ ತಂಪಿನ ಜಾಗದಲ್ಲಿ ಎಲ್ಲ ಇಟ್ಟರೆ ಆಗುತ್ತೆ.
ಇರು ಇರುವೆ ಬರಬಾರ್ದು.
ಇದು ತೋಟ ಇರುವೆ ಬರಬಾರ್ದು ಇದಕ್ಕೆ.
ಹಾ, ಇರುವೆ ಅಲ್ಲ, ಸ್ಟ್ಯಾಂಡಲ್ಲಿ ಕಪ್ಪಿರುತ್ತೆ ಒಂದು, ಅದಕ್ಕೆ ಕಪ್ಪಿದೆ, ಅದಕ್ಕೆ ಒಂದು ಸ್ವಲ್ಪ ಸುಟ್ಟ ಇಲ್ಲೂ ಅಥವಾ ಈ ನೀರು ಹಾಕಿರೋ ಆಗುತ್ತೆ.
ಈ ತರ ಕಪ್ಪಿದೆ, ಹ್ಮ್ ನೀರ್ ಹಾಕಿದ್ರು ಆಗತ್ತೆ, ಇರುವೆ ದಾಟಬಾರ್ದು ಅಂತ.
ಹಾ, ದಾಟಬಾರ್ದು ಅಂತ ಇರುವೆ.
ಈ ಪರಾಗಸ್ಪರ್ಶ ಅಂದ್ರಲ್ಲ, ಅದು ಅಡಿಕೆಗೆ ಮಾತ್ರ ಲಾಭನ ಬೇರೆ?
ಹಾ, ಎಲ್ಲದಕ್ಕೂ ಆಗುತ್ತೆ, ಎಲ್ಲದಕ್ಕೂ ಪರಾಗಸ್ಪರ್ಶ ಬೇಕೇ ಬೇಕು.
ಒಂದು ಜೇನು ಎಷ್ಟು ಕಿಲೋಮೀಟರ್ ತಿರ್ಕೊ ಬರುತ್ತೆ?
ಒಂದೂವರೆ ಕಿಲೋಮೀಟರ್ ಸುತ್ತಮುತ್ತ ತಿರುಗುತ್ತೆ.
ಈಗ ಈ ಬಾಕ್ಸಿನ ಜೇನು ಹಾರ್ಕೊಂಡು ಹೋದಾಗ ನಿಮ್ಮ ಹತ್ರ ಮೂವತ್ತೈದು ಬಾಕ್ಸ್ ಇದೆ, ಬೇರೆ ಬಾಕ್ಸ್ ಅಲ್ಲಿ ಹೋಗ್ಕೂರಲ್ಲ ಅದು ಯಾಕೆ?
ಹಾ ಹಾ ಹಾ, ಇಲ್ಲ ಇಲ್ಲ, ಅದು ತನ್ನ ಮನೆಗೆ ವಾಪಸ್ ಬರುತ್ತೆ.
ಹಾ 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 ಅದು ಮತ್ತೆ ಇಲ್ಲಿ ಬಾಕ್ಸ್ ಇದೆ, ಎಲ್ಲೋ ಒಂದ್ ಕಡೆ ಕೂರ್ಬೇಕು ಆತರ ಇಲ್ಲ, ಇಲ್ಲೇ ಬಂದು ಕೂರತ್ತೆ.
ಇಲ್ಲ ಇಲ್ಲ, ಹಾ,
ಹಾ ಹಾ ದಿನಕ್ಕೆ ಎಷ್ಟು ಸತಿ ನಿರ್ವಹಣೆಗೋಸ್ಕರ ಓಪನ್ ಮಾಡ್ತೀರಿ ಇದು?
ಇಲ್ಲ, ದಿವಸ ಓಪನ್ ಮಾಡಲ್ಲ ನಾವೆಲ್ಲ.
ಹಾ
ಹದಿನೈದು ದಿನ ಇಪ್ಪತ್ತು ದಿನ, ಕೆಲವು ಸತಿ ಅಡಿಗೆ ಕೆಲಸಕ್ಕೆ ಹೋದ್ರೆ ತಿಂಗಳುಗಟ್ಟಲೆ ನಾವು ಮನೇಲೇ ಇರಲ್ಲ.
ಓ, ನಿರ್ವಹಣೆಗೆ ಅಂತ ದೊಡ್ಡ ಸಮಸ್ಯೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾ, ಮುಕ್ತವಾಗಿ ಮಾಹಿತಿ ಹಂಚ್ಕೊಳ್ತಾ ಇದ್ದೀರಿ.
ಹ್ಮ್
ಇನ್ನು ನೀವು ಅದು ವಿಂಗಡಣೆ ಮಾಡೋದ್ ತೋರಿಸ್ತೀನಿ ಅಂತ ಹೇಳಿದ್ರು.
ಹ್ಮ್.
ಆ, ವೀಕ್ಷಕರೇ, ಇವತ್ತು ನಾವು ಕಿರಣ್ ಕುಮಾರ್ ಅವರಿಗೆ ಭೇಟಿ ಮಾಡಿದ್ವಿ. ಈ ಜೇನು ಕೃಷಿಯ ಬಗ್ಗೆ ಉಪಯುಕ್ತ ಮಾಹಿತಿ ಸಹ ನೀಡ್ತಾ ಇದ್ದಾರೆ. ಈ ಜೇನು ಕೃಷಿಯೊಳಗೆ ವಿಂಗಡಣೆ ಯಾವ ತರ ಮಾಡಬೇಕು ಅಂತ ಹೇಳಿ ಅವ್ರ ಸ್ನೇಹಿತರ ಜೊತೆಗೆ ಹೋಗೋಣ ಅಂತ ಈಗ ಮಾತಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಆ ವಿಂಗಡಣೆ ಯಾವ ತರ ಮಾಡ್ಕೊ ಬರ್ತಾರೆ ಅಂತ ಹೇಳಿ ನಾವು ನೋಡ್ಕೊ ಬರೋಣ. ಈ ಕಾರ್ಯಕ್ರಮದಲ್ಲಿ ಉತ್ತಮ ರೀತಿಯಲ್ಲಿ ನಮಗೆ ಸಹಕರಿಸಿದಂತ ಕಿರಣ್ ಅವರು ಈಗ ಅವರ ಮತ್ತೊಂದು ಸೈಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಯವರೆಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಹಾಗೂ ಯೂಟ್ಯೂಬ್ ನಲ್ಲಿ ನೋಡುವಂತ ಎಲ್ಲಾ ಸ್ನೇಹಿತರು ಮಲೆನಾಡ ಕನ್ನಡಿಗ ಎನ್ನುವಂತ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.